ಇವತ್ತೊಂದು ಹಲಸಿನ ಹಣ್ಣು ಹಾಕಿ ರೆಸಿಪಿ ಮಾಡುವ, ಸುಲಭದಲ್ಲಿ ಬೇಗ ಆಗ್ತದೆ ಕೂಡ. ಹೊಸ ರೆಸಿಪಿ ನಿಮಗೆ ಮಾಡಿ ತೋರಿಸುವ ಇವತ್ತು. ಹಲಸಿನ ಹಣ್ಣು ಉಂಟು ನೋಡಿ ಇದರಲ್ಲಿ, ಇದರೊಂದು 15 ಪೀಸ್ ಉಂಟು ಹಲಸಿನ ಸೋಳೆ. ನೋಡಿ, ಈ ರೀತಿ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ತಂದದ್ದು. 2 ಗ್ಲಾಸ್ ಆಗುವಷ್ಟು ಅಕ್ಕಿ ಉಂಟು. ಇದು ಬೆಳ್ತಿಗೆ ಅಕ್ಕಿ, ಅಂದ್ರೆ ದೋಸೆ ಮಾಡ್ತೇವಲ್ಲ ಅದೇ ರೈಸ್ ಇದು. ಬೆಳ್ತಿಗೆಯನ್ನು ಒಂದು 5 ಗಂಟೆ ಕಾಲ ನೆನೆ ಇಡಬೇಕು. ನೆನೆ ಇಟ್ಟು ನೀರು ತೆಗೆದು ತಂದದ್ದು. ಕುಚ್ಚಲಕ್ಕಿ ಅನ್ನ ಹಾಕ್ಬೇಕು 1 ಕಪ್ ಆಗುವಷ್ಟು. ಬೇರೆ ರೈಸ್ ಕೂಡ ಹಾಕ್ಬೋದು ನಿಮಗೆ, ವೈಟ್ ರೈಸ್ ಮತ್ತೆ ಇದು ಅವಲಕ್ಕಿ ಕೂಡ ತೊಳೆದು ಸ್ವಲ್ಪ ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ ಇದರಲ್ಲಿ ಅರ್ಧ ತಗೊಂಡಿದ್ದೇನೆ ನೋಡಿ, ಇಲ್ಲಿ ತುರಿದು ಹಾಕಿದ್ರೆ ಆಯ್ತು. ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಿ ತರುವ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕುವ, ಮತ್ತೆ ನೋಡ್ಕೊಂಡು ಹಾಕಿದ್ರೆ ಆಯ್ತು. ಸ್ವಲ್ಪ ಬೆಲ್ಲ ಹಾಕ್ತೇನೆ, ಸ್ವೀಟ್ ಬೇಕಿದ್ರೆ ಮಾತ್ರ ಹಾಕಿದ್ರೆ ಆಯ್ತು, ಇಲ್ಲಾಂದ್ರೆ ಸ್ವಲ್ಪ ಸ್ವೀಟ್ ಇರ್ತದೆ. ಹಲಸಿನ ಹಣ್ಣು ಸ್ವೀಟ್ ಉಂಟಲ್ಲ, ಅದು ಸಾಕಾಗ್ತದೆ. ಮತ್ತೆ ಜಾಸ್ತಿ ಸ್ವೀಟ್ ಬೇಕಿದ್ರೆ ಮಾತ್ರ ಹಾಕಿ. ಸ್ವಲ್ಪ ತೆಂಗಿನ ತುರಿ, ಇಷ್ಟು ತೆಂಗಿನ ತುರಿಯನ್ನು ತುಂಡು ಮಾಡಿ ತಂದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿ. ಸ್ವಲ್ಪ ಅರಶಿನ ಹುಡಿ ಹಾಕುವ, ಕಲರ್ ಬರ್ಬೇಕಲ್ಲ ಅದಕ್ಕೆ. ಕಲರ್ ಬೇಕಿದ್ರೆ ಮಾತ್ರ ಹಾಕಿದ್ರೆ ಆಯ್ತು. ಹಲಸಿನ ಹಣ್ಣು ಜಾಸ್ತಿ ಕಲರ್ ಇಲ್ಲ, ಅದಕ್ಕೆ ಸ್ವಲ್ಪ ಅರಶಿನ ಹಾಕಿದ್ದು. ಸ್ವಲ್ಪ ಅಡುಗೆ ಸೋಡಾ ಹಾಕುವ, ಅದು ಸಾಫ್ಟ್ ಬರ್ಲಿಕ್ಕೆ ಬೇಕಾಗಿ ಮಾತ್ರ, ಇಲ್ಲದ ಹಾಕುವ ಅಂತ ಇಲ್ಲ. ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಈ ರೆಸಿಪಿಯನ್ನು ಸೋಡಾ ಹಾಕದೆ ಕೂಡ ನಿಮಗೆ ಮಾಡ್ಬೋದು. ಮತ್ತೆ ಡೈಲಿ ಸೋಡಾ ಹಾಕುದು ಒಳ್ಳೇದಲ್ಲ ಹೆಲ್ತಿಗೆ. ನಾನು ಸ್ವಲ್ಪ ಹಾಕಿದ್ದೇನೆ ಇವತ್ತು ಸಾಫ್ಟ್ ಬರಲಿ ಅಂತ ಹೇಳಿ. ಕೇಕ್ ಮೋಲ್ಡ್ ತಕೊಂಡಿದ್ದೇನೆ ನೋಡಿ, ಈ ರೀತಿದ್ದು. ಈ ರೀತಿ ಇಲ್ಲ ಇದು ನೋಡಿ, ಈ ರೀತಿ ಟೀಲ್ದು ಯಾವ್ದು ಪಾತ್ರೆ ಕೂಡ ನಿಮಗೆ ತಗೊಳ್ಬಹುದು. ಟಿಫಿನ್ ಬಾಕ್ಸ್ ಉಂಟಲ್ಲ ಅದು ಸಹ ಆಗ್ತದೆ. ಈಗ ಹಿಟ್ಟನ್ನು ಹಾಕುವ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಮಾತ್ರ ಹಾಕಬೇಕು, ಇಲ್ಲದಿದ್ರೆ ಇದು ಅಂಟಿಕೊಳ್ತದೆ. ಅದಕ್ಕೆ ಬೇಕಾಗಿ ನೋಡಿ ಇಲ್ಲಿನೆಲ್ಲ ಸ್ವಲ್ಪ ತುಪ್ಪ ಹಾಕಿದ್ದೇನೆ. ಎಣ್ಣೆ ಕೂಡ ಹಾಕ್ಬೋದು ನೋಡಿ. ಸ್ವಲ್ಪ ಗಾರ್ನಿಷಿಗೆ ತೆಂಗಿನಕಾಯಿಯನ್ನು ಕಟ್ ಮಾಡಿದ್ದು ಅದು. ನೋಡಿ, ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಇಟ್ಟು ಸ್ಟ್ಯಾಂಡ್ ಇಟ್ಟು ಬಿಟ್ಟಿದ್ದೇನೆ. ಅದು ಈಗ ಬಿಸಿ ಆಗಿದೆ ನೀರು. ಈ ಕಪ್ಪನ್ನು ಕೂಡ ಇಡುವ. ಇನ್ನು ಇದನ್ನು ಮುಚ್ಚಿಟ್ಟು ಒಂದು 15 ನಿಮಿಷ ಬೇಯಲಿ. 15 ನಿಮಿಷ ಸ್ವಲ್ಪ ಜಾಸ್ತಿ ಆಯ್ತು ಬೇಯಲಿಕ್ಕಿಟ್ಟು. ಇಲ್ಲ ಅದು ಬೇಯದಿದ್ರೆ ನೀವು ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಿದ್ರೆ ಆಯ್ತು. ಸ್ವಲ್ಪ ತಣ್ಣಗೆ ಆಗಿದೆ, ಈಗ ತುಂಡು ಮಾಡುವ. ಪೂರ್ತಿಯಾಗಿ ತಣ್ಣಗೆ ಆದ್ರೆ ಒಳ್ಳೇದು, ಅಂಟುದಿಲ್ಲ ಈಗ ತೆಗೆಯುವಾಗ. ಸ್ವಲ್ಪ ಅಂಟುತ್ತದೆ ನೋಡಿ, ಅದು ಪೂರ್ತಿಯಾಗಿ ತಣ್ಣಗೆ ಆಗಲಿಲ್ಲ. ಮತ್ತೆ ನಿಮಗೆ ಬೇಕಿದ್ರೆ ಬಾಳೆ ಎಲೆ ಉಂಟಲ್ಲ, ಅದರಲ್ಲಿ ಕೂಡ ಈ ರೀತಿ ಹಾಕಿಡ್ಬೋದು. ನೋಡಿ, ಇದು ಕೂಡ ಉಂಟಲ್ಲ, ನಾವು ಇಡ್ಲಿ ತೆಗಿತೇವೆ ನೋಡಿ, ಅದೇ ರೀತಿ ತೆಗಿಬೇಕು, ಇಲ್ಲದ್ರೆ ಅಂಟುತ್ತದೆ. ಅದು ಬಿಸಿ ಉಂಟು ಸ್ವಲ್ಪ ಹಾಗೆ. ನೋಡಿ, ಹಲಸಿನ ಹಣ್ಣಿನ ರೆಸಿಪಿಯನ್ನು ನೀವು ಮಾಡುವಾಗ ಸ್ವಲ್ಪ ತಣ್ಣಗಾದ ಮೇಲೆ ತೆಗೀರಿ, ಇಲ್ಲದ್ರೆ ಅಂಟುತ್ತದೆ. ಹಲಸಿನ ಹಣ್ಣು ನಿಮಗೆ ಇಲ್ಲಿ ಅದು ಸಿಕ್ಕಿದ್ರೆ ಇದೇ ರೀತಿ ಮಾಡಿ ನೋಡಿ.